ಕರ್ನಾಟಕದ ಈ ಒಂದು ಊರು ಶತಮಾನಗಳ ಹಿಂದೆ ಎಷ್ಟು ಹೆಸರುವಾಸಿಯಾಗಿತ್ತು ಅಂದ್ರೆ, ಪಶ್ಚಿಮದಿಂದ ಭಾರತಕ್ಕೆ ಬಂದಿದ್ದ ಹಲವಾರು ವಿದೇಶಿ ಪ್ರವಾಸಿಗರು ಮತ್ತು ಭೂಗೋಳಶಾಸ್ತ್ರಜ್ಞರು ಅದೊಂದು ಭವ್ಯವಾದ ವಾಣಿಜ್ಯ ನಗರಿ ಎಂದು ತಮ್ಮ ಪುಸ್ತಕಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. Athani ಬೆಳಗಾವಿ ಜಿಲ್ಲೆಯ Athani ತಾಲೂಕು ಹದಿನೇಳನೇ ಶತಮಾನದಲ್ಲಿ ಒಂದು ದೊಡ್ಡ ವಾಣಿಜ್ಯ ಕೇಂದ್ರ ಎಂದು ಪ್ರಸಿದ್ಧಿ ಪಡೆದಿತ್ತು. Athani ಇರುವ ಜಾಗ ಮತ್ತು ಅಲ್ಲಿನ ಭೂಮಿಯ ಫಲವತ್ತತೆ ಅದನ್ನು ಒಂದು ವಾಣಿಜ್ಯ ನಗರವನ್ನಾಗಿ ಮಾಡಿತ್ತು. ಬ್ರಿಟಿಷರ ತೆಕ್ಕೆಗೆ ಜಾರುವ ಮೊದಲು ಅಥಣಿಯು ಛತ್ರಪತಿ ಶಿವಾಜಿ ಮಹಾರಾಜರು, ಮೊಘಲರು, ನವಾಬರು ಮತ್ತು ಛತ್ರಪತಿ ಶಾಹು ಮಹಾರಾಜರ ಆಳ್ವಿಕೆಯಲ್ಲಿತ್ತು. ಕಡಲ ತೀರಗಳಿಂದ ಭಾರತಕ್ಕೆ ಆಮದಾಗುತ್ತಿದ್ದ ಸಾಮಾನುಗಳೆಲ್ಲ ಅಥಣಿಯ ಮಾರ್ಗವಾಗಿ ವ್ಯಾಪಾರಕ್ಕೆ ಒಳಪಟ್ಟು ಮುಂದೆ ಸಾಗುತ್ತಿದ್ದವು. ಅಥಣಿಯಿಂದ ಹತ್ತಿ ಮತ್ತು ಕಾಳುಗಳು ಬೇರೆ ಪ್ರದೇಶಗಳಿಗೆ ರಫ್ತಾದರೆ ತೆಂಗು, ಒಣಮೀನು ಮತ್ತು ಅಕ್ಕಿ ಮೀರಜ್ನ ಮಾರ್ಗವಾಗಿ ಅಥಣಿಗೆ ಬಂದು ಸೇರುತ್ತಿದ್ದವು. Athani ಒಂದು ದೊಡ್ಡ ವ್ಯಾಪಾರ ಕೇಂದ್ರವಾಗಿತ್ತು ಎಂದು ಭಾರತಕ್ಕೆ ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ಬಂದಿದ್ದ ಜರ್ಮನಿಯ ಪ್ರವಾಸಿಗ ಜೋಹಾನ್ ಮ್ಯಾಂಡೆಲ್ಸೋ ತಮ್ಮ ಪುಸ್ತಕ ಮ್ಯಾಂಡೆಲ್ಸೋ ಟ್ರಾವೆಲ್ಸ್ ಟು ಇಂಡೀಸ್ ಅಲ್ಲಿ ಬರೀತಾರೆ. ಬ್ರಿಟಿಷರ ಗೆಜೆಟಿಯರ್ ಆಫ್ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಅಥಣಿಯ ಪ್ರಾಮುಖ್ಯತೆಯನ್ನು ಹಲವಾರು ಬಾರಿ ಹೇಳಲಾಗಿದೆ. ಈಗಲೂ Athani ಕರ್ನಾಟಕದ ಒಂದು ಮುಖ್ಯವಾದ ವಾಣಿಜ್ಯ ಕೇಂದ್ರ. ಅಥಣಿಯ ಬಗ್ಗೆ ಹೇಳೋಕೆ ಇನ್ನೂ ಬಹಳಷ್ಟು ವಿಚಾರಗಳಿವೆ. ನಿಮ್ಮ ಮುಂದೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ ಮತ್ತೆ ನನ್ನನ್ನು ಫಾಲೋ.